ಎಲ್ರಿಗೂ ನಮಸ್ಕಾರ. 40% ಕಮಿಷನ್ ಕೇಸ್ ಮಧ್ಯಂತರ ವರದಿ ಸಲ್ಲಿಕೆ. ಸಿಬ್ಬಂದಿ ಕೊರತೆ, ಅಧಿಕಾರಿಗಳ ಅಸಹಕಾರ ನಡುವೆ ತತ್ಪರತೆಯಲ್ಲಿ 177 ಕಾಮಗಾರಿಗಳ ವಿಚಾರಣೆ. ಪೂರ್ಣ ವರದಿ ವರ್ಷಗಳೇ ಬೇಕು. ಹೀಗಾಗಿ ಮಧ್ಯಂತರ ವರದಿ ಸಲ್ಲಿಕೆಗೆ ನ್ಯಾಯಾಧೀಶ ಸಮಿತಿ ಚಿಂತನೆ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಲೋಕೋಪಯೋಗಿ ಇಲಾಖೆ ಸೇರಿದಂತೆ ಐದು ಇಲಾಖೆಯಲ್ಲಿ ನಡೆಯುವ ಕಾಮಗಾರಿ ಕೇಳಿ ಬಂದಿದ್ದ 40% ಕಮಿಷನ್ ಭ್ರಷ್ಟಾಚಾರ ಆರೋಪದ ಬಗ್ಗೆ ವಿಚಾರಣೆ ನಡೆಸಲು ರಚಿಸಲಾಗಿರುವ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿಯು ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಲು ಚಿಂತನೆ ನಡೆಸಿದೆ. ಲಭ್ಯವಿರುವ ಸೀಮಿತ ಸಂಖ್ಯೆಯ ಸಿಬ್ಬಂದಿ ಬಳಸಿಕೊಂಡು ಸಾವಿರಾರು ಕಾಮಗಾರಿಗಳ ಕುರಿತು ವಿಚಾರಣೆ ನಡೆಸಲು ಕೆಲವು ವರ್ಷಗಳು ಬೇಕಾಗುತ್ತವೆ. ಅಧಿಕಾರಿಗಳ ವಿಳಂಬ ನೀತಿ, ಅಸಹಕಾರ ಕಾರಣದಿಂದ ವಿಚಾರಣೆ ನಿಧಾನವಾಗಿದೆ. ಈ ಹಿನ್ನೆಲೆ 1 ಲಕ್ಷ ರೂಪಾಯಿನಿಂದ ಹಿಡಿದು 100 ಕೋಟಿವರೆಗಿನ ಸುಮಾರು 1700 ಕಾಮಗಾರಿಗಳನ್ನು ರ್ಯಾಂಡಮ್ ಆಗಿ ಆಯ್ಕೆ ಮಾಡಿ ಸ್ವತಂತ್ರತೆಯಲ್ಲಿ ವಿಚಾರಣೆ ನಡೆಸುವ ಆಯೋಗ ಮಧ್ಯಂತರ ವರದಿ ಸಲ್ಲಿಸಲಿದೆ ಎನ್ನಲಾಗಿದೆ. ಸಮಿತಿಯ ವರದಿ ಸಲ್ಲಿಸಿದರೆ ತಪ್ಪಿತಸ್ಥ ಅಧಿಕಾರಿಗಳು ಸಂಬಂಧಿಸಿದ ವಿರುದ್ಧ ಸರ್ಕಾರ ಇಲಾಖೆ ವಿಚಾರಣೆ ನಡೆಸಿ ನಿಯಮಾನುಸಾರ ಕ್ರಮ ಕೈಗೊಳ್ಳಬಹುದು. ಅಧಿಕಾರಿಗಳು ನಿವೃತ್ತರಾದರೆ ಆಗಿರುವ ನಷ್ಟ ವಸೂಲಿ ಮಾಡಬಹುದು. ಅಕ್ರಮ ಕಾಮಗಾರಿ ನಡೆಸಿದ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಲು ಅವಕಾಶವಿದೆ. ಲೋಕಾಯುಕ್ತ ತನಿಖೆಗೂ ಆದೇಶಿಸಬಹುದು. ಐದು ಇಲಾಖೆಗಳ ಕುರಿತು ತನಿಖೆ. ಸಮಿತಿಯು ಪಿಡಬ್ಲ್ಯೂಡಿ, ಜಲಸಂಪನ್ಮೂಲ, ಸಣ್ಣ ನೀರಾವರಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಡೆದಿರುವ ಕಮಿಷನ್ ಆರೋಪದ ಬಗ್ಗೆ ವಿಚಾರಣೆ ನಡೆಸಿರುವ ಈ ಐದು ಇಲಾಖೆಗಳಲ್ಲಿ ಬಿಜೆಪಿ ಸರ್ಕಾರ ಅವಧಿಯಲ್ಲಿ 5 ಲಕ್ಷ ಕಾಮಗಾರಿಗಳು ನಡೆದಿವೆ. ಅಷ್ಟು ಕಾಮಗಾರಿಗಳನ್ನು ಪರಿಶೀಲನೆ ನಡೆಸುವ ಬದಲು ಈ ಐದು ಇಲಾಖೆಗಳಲ್ಲಿ ನಡೆಸಿರುವ ಸಣ್ಣ ಮತ್ತು ದೊಡ್ಡ ಕಾಮಗಾರಿಗಳು ಮತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನಡೆದಿರುವ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಂಡು ವಿಚಾರಣೆ ನಡೆಸಲಾಗುತ್ತದೆ. ಸಮಿತಿ ಅವಧಿ ವಿಸ್ತರಣೆ. 2020ರ ಅಕ್ಟೋಬರ್ ತಿಂಗಳಲ್ಲಿ ರಚನೆಯಾಗಿದ್ದ ಸಮಿತಿ ಅವಧಿ ಮೇನಲ್ಲಿ ಕೊನೆಗೊಂಡಿದೆ. ಅವಧಿ ವಿಸ್ತರಣೆ ಕೋರಿ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಶೀಘ್ರದಲ್ಲಿ ಸರ್ಕಾರ ಅವಧಿ ವಿಸ್ತರಿಸಿ ಆದೇಶ ಹೊರಡಿಸುವ ಸಾಧ್ಯತೆ ಕೂಡ ಇದೆ. ಅದೇ ರೀತಿ ಶಹಾಪುರ ಅರಣ್ಯಾಧಿಕಾರಿ ಅಟ್ಟಾಡಿಸಿ ಕೊಲೆ, ಐವರ ಬಂಧನ. ಶಹಾಪುರ ನಗರದ ರೆಸ್ಟೋರೆಂಟ್ ಬಳಿ ಜೂನ್ 5ರಂದು ನಡೆದಿದ್ದ ಅರಣ್ಯಾಧಿಕಾರಿ ಮಹೇಶ್ ಎಸ್ ಕನಕಟ್ಟಿ ಅವರನ್ನು ಅಟ್ಟಾಡಿಸಿ ಬರ್ಬರವಾಗಿ ಕೊಲೆ ಮಾಡುವುದು ತಡವಾಗಿ ಬೆಳಕಿಗೆ ಬಂದಿದೆ. ಜೂನ್ 6ರಂದು ಅನಾಮಧೇಯ ಶವವೊಂದು ಹೋಟೆಲ್ ಎದುರಿನ ರಸ್ತೆ ಬದಿಯಲ್ಲಿ ಬಿದ್ದಿದೆ ಎಂಬ ಮಾಹಿತಿಯಿಂದ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ ಪೊಲೀಸರು ಅನುಮಾನಾಸ್ಪದ ಸಾವು ಪ್ರಕರಣದಡಿ ಪ್ರಕರಣ ದಾಖಲಿಸಿಕೊಂಡು ನಂತರ ಗುರುತಿನ ಚೀಟಿ ಆಧರಿಸಿ ಕುಟುಂಬಗಳಿಗೆ ಪೊಲೀಸರು ಮಾಹಿತಿ ನೀಡಿದರು. ಇದು ಸಹಜ ಸಾವಲ್ಲ, ಕೊಲೆ ಎಂದು ಕುಟುಂಬಸ್ಥರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಜೂನ್ 17ರಂದು ಶಹಾಪುರ ನಗರ ಠಾಣೆಯಲ್ಲಿ ದೂರು ದಾಖಲಾಯಿತು. ಈ ಸಂಬಂಧ ಬುಧವಾರ ಐವರನ್ನು ಬಂಧಿಸಲಾಗಿದೆ. ಜೂನ್ 5ರಂದು ರಾತ್ರಿ 8ರಿಂದ 9:05ರ ಸುಮಾರಿಗೆ ಶಹಾಪುರ ನಗರದ ಮೋಟಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ಎದುರು ಈ ಘಟನೆ ನಡೆದಿದ್ದು, ನಾಲ್ಕೈದು ಜನ ತಂಡ ತಮ್ಮ ಪತಿ ಮಹೇಶನನ್ನು ಅಟ್ಟಾಡಿಸಿ ಹೊಡೆದಿದ್ದಾರೆ.
ಗಂಭೀರ ಗಾಯಗೊಂಡವರನ್ನು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯದಲ್ಲಿ ಇದು ಕಂಡು ಬಂದಿದೆ ಎಂದು ಮಹೇಶ್ವರ ಪತ್ನಿ ನಾಗವೇಣಿ ನೀಡಿದ ದೂರಿನಲ್ಲಿ ತಿಳಿದು ಬಂದಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.